ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಬನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ನಮಸ್ಕಾರ ಎಲ್ಲರಿಗೂ. ವೃಷಭ ರಾಶಿಯಲ್ಲಿ ಕೃತಿಕ, ರೋಹಿಣಿ, ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟೋರಿಗೆ ಖಂಡಿತ ಅಲ್ಲ ಕೂಡ ಈ ವಾರ ನಿಮಗೆ ಖಂಡಿತ ಅಲ್ಲ ಚಕ್ರ ಬಡ್ಡಿ ಬಡ್ಡಿ ಕಟ್ತೀರ. ಪಿತೃಪಕ್ಷ ನಿಮ್ಮನೇಲೇ ನಡೀತಿದೆ, ಹಂಗಿದೆ. ಪಿತೃಪಕ್ಷದಲ್ಲಿ ನಿಮಗೆ ವೃಷಭ ರಾಶಿಯವರಿಗೆ ಖಂಡಿತ ಅಲ್ಲ ಕೂಡ ಶನಿ ಗ್ರಹ ನಿಮಗೆ ಹನ್ನೊಂದನೇ ಮನೆ ಅಧಿಪತಿಯಾಗಿ ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾನೆ, ನಿಮಗೆ ಬಡ್ತಾ ಕೊಡ್ತಾನೆ. ಈ ಸರಿ ನೋಡಿ ಬರ್ದಿಟ್ ಕೇಳಿ, ನಿಮ್ಮ ಲೈಫಲ್ಲಿ ಒಂಬತ್ತನೇ ಮನೆ ಅಧಿಪತಿ, ಹತ್ತನೇ ಮನೆ ಅಧಿಪತಿ ಕೆಲಸವನ್ನು ಕಳ್ಕೊಂಡಿರ್ತಾರೆ, ಇಲ್ಲ ಕೆಲಸ ಬಿಟ್ಟಿರ್ತೀರ, ಹೊಸ ಸುಮ್ಮನೆ ಬೇಡದಿರೋ ಕೆಲಸ ಮಾಡ್ಕಿರ್ತೀರ, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಸಿಗಾಕಿರ್ತೀರ. ನಿಮಗೆ ಒಂಬತ್ತನೇ ಮನೆ ಅಧಿಪತಿ ಹನ್ನೊಂದನೇ ಮನೆ ಇದ್ದು ರಾಶಿ ಬರ್ತದೆ. ನಿಮ್ಮ ತಂದೆಗೆ ಆರೋಗ್ಯ ಸಮಸ್ಯೆಗಳು ಬರ್ಬೋದು, ನಿಮ್ಮ ತಂದೆ ಮನೆಯಲ್ಲಿ ನಿಮ್ಗೆ ಆರೋಗ್ಯ ಬರುತ್ತೆ, ಅದು ಯಾರೇ ಆಗಿರ್ಬೋದು ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ರಾಶಿಗೆ ಶನಿ ದೃಷ್ಟಿ ಬೀಳೋದ್ರಿಂದ ನಿಮಗೆ ಬರೀ ಕೆಟ್ಟ ಫ್ರೆಂಡೇ ನಿಮಗೆ ಪರಿಚಯ ಆಗ್ತಾರೆ. ಕೆಟ್ಟ ಫ್ರೆಂಡಿಂದ ನಿಮ್ಮ ಲೈಫಲ್ಲಿ ನೀವು ಆಳ್ಕೆತ್ತೀರ, ಅದು ಕೇರ್ಫುಲ್ ಆಗಿರ್ಬೇಕು. ವೃಷಭ ರಾಶಿ ಮುಂಚೆಲ್ಲ ಹಿತ್ತಾಳೆ ಕಿವಿ ಖಂಡಿತ ಕೂಡ ಒಂದು ಮಂಕ್ರಿ ಮಾತಾಡ್ತೀರ, ಕೀರ್ಚಾಡ್ತಿರ್ತೀರ, ಒಂಥರ ಮೆಂಟಲ್ ಪಾಗಲ್ ಥರ ಮಾತಾಡ್ತಿರ್ತಾರೆ. ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ನಿಮಗೆ ಈ ವಾರದಲ್ಲಿ ನಿಮ್ಮನ್ನು ಯಾರು ನಂಬಿದ್ರೆ ನೀವು ನಿಮ್ಮನ್ನು ನೆಮ್ಮದವ್ರು ದಡ್ಡರಾಗ್ತಾರೆ. ಯಾಕಂದರೆ ನಿಮ್ಮ ರಾಶಿಗೆ ಸಪ್ತಮಾಧಿಪತಿ ನಿಮಗೆ ಕುಜ, ನಿಮಗೆ ತುಲಾ ರಾಶಿಲಿದ್ದಾನೆ. ಸಪ್ತಮಾಧಿಪತಿ ಶುಕ್ರ ಕುಜ ಮಾ ಅಂದರೆ ವೃಶ್ಚಿಕ ರಾಶಿ ಅಧಿಪತಿ ಕುಜ ತುಲಾ ರಾಶಿಲಿ ವಾ ಸಂಚಾರವನ್ನು ಮಾಡ್ತಿದ್ದಾನೆ. ಅವನು ಈ ವಾರ ನಿಮ್ಮ ರಾಶಿಯನ್ನು ನೋಡ್ತಾನೆ. ವೃಷಭ ರಾಶಿಗೆ ಕುಜನ ದೃಷ್ಟಿ, ಶನಿ ದೃಷ್ಟಿ ಎರಡೂ ಕೂಡ ಬೀಳುತ್ತೆ. ವೆರಿ ವೆರಿ ಡೇಂಜರ್ ಅಂತ ಹೇಳ್ತೈತೆ. ಕುಜನ ದೃಷ್ಟಿ ಶನಿ ದೃಷ್ಟಿ ಬಿದ್ದರೆ ಖಂಡಿತ ಅಲ್ಲಿ ಕೂಡ ಮನೆ ಬಿಟ್ಟು ಆಚೆ ಹೋಗ್ತೀರಾ, ಮನಸ್ಥಿತಿ ಸರಿಲ್ದಲ್ಲೇ ಆಚೆ ಹೋಗ್ತೀರಾ. ನನಗೆ ಅಲ್ಲಿ ಹೋದ್ರೆ ಸರಿಹೋಗುತ್ತೆ, ನನಗೆ ಅಲ್ಲಿ ಎಣ್ಣೆ ಹೊಡೆದ್ರೆ ಸರಿಹೋಗುತ್ತೆ, ಅವ್ರ ಜೊತೆ ಮಾತಾಡಿದ್ರೆ ಸರಿಹೋಗುತ್ತೆ. ಮನೆ ಮಕ್ಕಳು ಮರಿ ಗಂಡ ಎಲ್ಲ ಬಿಟ್ಟು ಆಚೆ ಹೋಗ್ತಾರಲ್ಲ, ಗಂಡನ ಬಿಟ್ಟು ಹೆಂಡತಿ ಹೋಗ್ತಾರೆ, ಹೆಂಡತಿ ಬಿಟ್ಟು ಗಂಡನ ಹೋಗ್ತಾರೆ. ಎಲ್ಲ ಅನುಮಾನದ ಪ್ರಪಂಚದಲ್ಲೇ ನೀವು ಮುಳುಗೋಗ್ತೀರಾ. ವೃಷಭ ರಾಶಿ ಈ ವಾರ ನೀವು ಮಾತಾಡಿದ್ದೆಲ್ಲ ಸುಳ್ಳಾಗುತ್ತೆ, ನೀವು ಏನು ಹೇಳಿದ್ರು ಸುಳ್ಳಾಗುತ್ತೆ, ನೀವು ಹೆಂಗಿದ್ರು ಸುಳ್ಳಾಗುತ್ತೆ. ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ ಏನಾರು ಒಂದು ಕಳ್ಕತ್ತೀರ, ಪಿತ್ರಾಯ್ತು ಆಸ್ತಿ ಕಳ್ಕೊಬೋದು, ಇಲ್ಲ ನಿಮ್ಮ ಸಂಪಾದನೆ ಮಾಡೋದು ಕಳ್ಕೊಬೋದು, ನಿಮ್ಮ ಮನಸ್ಥಿತಿನ ಕಳ್ಕೊಬೋದು. ಈ ವಾರ ನಿಮ್ಗೆ ಏನಾರು ಒಂದು ಕೆಟ್ಟ ಫಲವನ್ನು ನೀವು ಅನುಭವಿಸ್ತೀರ ಅಂತ ಹೇಳ್ತಾ ಇದ್ದೆ. ಯಾಕಂದರೆ ಶನಿ ದೃಷ್ಟಿ ಕುಜನ ದೃಷ್ಟಿ ಸಾಕಷ್ಟು ಡೇಂಜರನ್ನು ಕೊಡುತ್ತೆ. ಆ ಥರ ಈ ಒಂದು ಕಲರ್ಸನ್ನ ಸಂಬಂಧಪಟ್ಟಂಥ ಒಂದು ಬಾಲನ್ನು ನಿಮಗೆ ಈ ಬಾಲ್ ರೌಂಡ್ ಕಲರಲ್ಲಿ ಇದು ನಿಮ್ಮ ಬ್ಯಾಗಲ್ಲಿ, ನಿಮ್ಮ ಪರ್ಸಲ್ಲಿ, ನಿಮ್ಮ ಮನೆಯಲ್ಲಿದ್ದರೆ ಖಂಡಿತ ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ, ತುಂಬ ನೆಮ್ಮದಿ ಕೊಡುತ್ತೆ. ಈ ಬಾಲನ್ನು ತರಿಸಿಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ಬಾಲ್ನಲ್ಲಿರುವಂಥ ಶಕ್ತಿ ನಿಮಗೆ ಪಾಸಿಟಿವ್ನ ತಂದು ಕೊಡುತ್ತೆ, ನಿಮ್ಗೆ ತುಂಬ ಇಂಪ್ರೂವ್ಮೆಂಟ್ ಮಾಡುತ್ತೆ ಈ ಬಾಲು. ಅಂಥ ರಾಜಯೋಗದ ಒಂದು ಬಾಲು, ಈ ಬಾಲನ್ನು ಮಿಸ್ ಮಾಡಲೇಬೇಡಿ ಅಂತ ಹೇಳ್ತಿರ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಈ ಬಾಲಿನ ಟ್ಯಾಲೆಂಟ್ ಆ ಥರ. ನಿಮಗೆ ನಾಲ್ಕನೇ ಮನೇಲಿ ಶುಕ್ರಗ್ರಹ ಇದ್ರೆ ಏನಾಗುತ್ತೆ, ನಾಲ್ಕನೇ ಮನೇಲಿ ಶುಕ್ರಗ್ರಹ ಇರೋದು ವಿಪರೀತ ರಾಜಯೋಗದ. ಆದರೆ ಪಿತ್ರಾರ್ಜಿತ ಆಸ್ತಿ ಬಂದಿರೋದನ್ನ ಕಳ್ಕತ್ತೀರಾ, ಮಾರಾಟವನ್ನು ಮಾಡ್ತೀರಾ ಅಂತ ಹೇಳುತ್ತೆ. ನಾಲ್ಕನೇ ಮನೇಲಿ ಶುಕ್ರಗ್ರಹ ಇದ್ರೆ ಬಂದಿದ್ದನ್ನು ಕಳ್ಕತ್ತೀರ ಅಂತ ಹೇಳುತ್ತೆ. ನಾಲ್ಕನೇ ಮನೆಯಲ್ಲಿ ಶುಕ್ರ ಗ್ರಹ ಇದೆ, ಎರಡನೇ ಮನೆಯಲ್ಲಿ ಗುರು ಇದ್ದ ಧನುಸ್ಥಾನದಲ್ಲಿ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡ್ತಿದ್ದ. ನಾಲ್ಕನೇ ಮನೇಲಿ ಕೇತು ಇದ್ದ, ಹತ್ತನೇ ಮನೇಲಿ ರಾಹು. ನೀವು ಬರ್ದಿಟ್ಟು ಕೇಳ್ರಿ, ಈ ವರ್ಷ ನೀವು ವೃಷಭ ರಾಶಿಯಲ್ಲಿ ಕೆಲಸ ಬಿಡ್ತೀರಿ, ಬರ್ದಿಟ್ಟು ಕೇಳಿ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ ಏನೂ ಮಾಡಲ್ಲ, ಮುಂಡೆ ಮುಚ್ಕೋಯ್ತೀರ ಹಂಡ್ರೆಡ್ ಪರ್ಸೆಂಟ್. ಬರ್ದಿಟ್ಟು ಕೇಳಿ. ನಿಮಗೆ ಈ ವಾರ ಇದೆ ಹಬ್ಬ, ಕರಿ ಮಾರಿ ಹಬ್ಬ ಇದೆ, ಪಿತೃಪಕ್ಷ ನಿಮ್ಮಲ್ಲೇ ನಡೀತಿದೆ. ಪಿತೃ ನೀವು ಆಯ್ತಿರೋ, ಋಣ ಆಯ್ತಿರೋ, ಕಾಗೆ ಆಯ್ತಿರೋ, ನಿಮಗೆ ಸೇರಿದ್ದು. ಸರಿ ದೃಷ್ಟಿ ಬೀಳೋದು, ದೃಷ್ಟಿ ಎರಡು ಬೀಳ್ಬಾರ್ದ್ರಿ, ತುಂಬ ಅಪಾಯವನ್ನು ತರುತ್ತೆ. ನಿಮಗೆ ಬರ್ಬಾರ್ದು ಪ್ರಾಬ್ಲಮಲ್ಲಿ ಸಿಗಾಕೆತ್ತೀರಾ, ನಿಮಗೆ ಬರ್ಬಾರ್ದು ಪ್ರಾಬ್ಲಮ್. ನೀವಾಯ್ತು ನಿಮ್ಮ ಕುಟುಂಬ ಆಯ್ತು ಅಂತಿದ್ರೆ ಬೆಟರು. ಊರು ಸುದ್ದಿ ಮಾತಾಡಿದ್ರೆ, ಊರು ಸುದ್ದಿ ಮಾತಾಡಕ್ಕೆ ಹೋದ್ರಿ ಮನೆ ಮಠ ಕಳ್ಕತ್ತೀರಾ. ಜೋಪಾನ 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 ರಾತ್ರಿ ಎಲ್ಲ ಅಂತ ಹಾಡು ಕೇಳಿದ್ರಲ್ಲ, ಹಂಗೆ ಜೋಪಾನ ಹಗ್ಲಲ್ಲೆಲ್ಲ ಅಂತ ಇರಬೇಕು, ರಾತ್ರಿನೂ ಜೋಪಾನವಾಗಿರ್ಬೇಕು. ಈ ವಾರದಲ್ಲಿ ಚಂದ್ರ ಗ್ರಹಣ ಆಗಿರೋದು ಚಂದ್ರ ವೃಷಭ ರಾಶಿಗೆ ತುಂಬ ಫೇವ್ರೇಟು. ನಿಮ್ಮ ಮನಸ್ಥಿತಿ ಸರಿಹೋಗುತ್ತೆ ಖಂಡಿತ ಅಲ್ಲ ಕೂಡ. ಈ ವಾರದಲ್ಲಿ ನಿಮ್ಮ ಮನಸ್ಥಿತಿ ಕೆಟ್ಟರೆ ಮತ್ತೆ ವಾಪಸ್ ತರೋಕ್ಕಾಗಲ್ಲ. ತುಂಬ ಜಾಗೃತಾಗಿರಿ. ನಿಮಗೆ ಪರಿಹಾರ ಹೇಳಿದ್ರೆ ಅದನ್ನು ಫಾಲೋ ಮಾಡಿ. ಯಾರೆಲ್ಲ ನಿಮ್ಮ ಮಕ್ಳಿಗೆ ನೇಮನ್ನು ಇಡಬೇಕು ಅಂತ ಹೇಳಿದ್ರೆ ಖಂಡಿತ ಕೂಡ ನೇಮ್ ಇಡೋಕ್ಕೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ. ನಿಮ್ಮ ಮಕ್ಳಿಗೆ ನೇಮ್ ಇಡೋಕ್ಕೆ ಅದೇ ಥರ ಸಂಸ್ಥೆ ನಂಬರ್ಗೆ ಫೋನ್ ಇಡೋಕ್ಕೆ ಫೋನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಸರಿ ಇದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ, ನಾವು ಒಳ್ಳೆ ನಂಬರ್ ಕೊಡ್ತೀವಿ. ಗಾಡಿ ನಂಬರ್ ಚೆನ್ನಾಗಿದೆಯಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ. ವೆಹಿಕಲ್ ನಂಬರ್ ಸರಿ ಇದೆಯಾ ಇಲ್ವೋ ಚೆಕ್ ಮಾಡೋಕ್ಕೆ ಫೋನ್ ಮಾಡಿ. ಯಾವ ಗಳಿಗೆಯಲ್ಲಿ ತಗೋಬೇಕಂತ ಯೋಗಕ್ಕೆ ಫಾಲೋ ಮಾಡಿ. ನಿಮ್ಮ ಮಕ್ಕಳು ರಾಜಯೋಗದ ಮಕ್ಕಳು ಹುಟ್ಟಿಲ್ಲ, ನಿಮಗೆ ಬಡತನ ಕಾಡ್ತಿದೆ, ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪ ನೀವು ಎಲ್ಲ ಕಷ್ಟದಲ್ಲಿ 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 ಬೀಳ್ತಾ ಇದ್ರ. ಎಲ್ಲ ಗ್ರಹಗಳೇ ನಿಮ್ಮನ್ನು ಕಾಪಾಡೋದು ದೇವರ. ಆಮೇಲೆ ಗ್ರಹಗಳಿಂದ ನಿಮ್ಗೆ ಯೋಗ ಬರಬೇಕಂದ್ರೆ ಹುಟ್ಟಬೇಕಾದ್ರೆ ಮಕ್ಕಳಿಗೆ ಬುಧಗ್ರಹ ಎಲ್ಲಿರಬೇಕು, ಗುರುಗ್ರಹ ಎಲ್ಲಿರಬೇಕು, ಶನಿಗ್ರಹ ಎಲ್ಲಿರಬೇಕು, ರಾಹು ಕೇತು ಎಲ್ಲಿರಬೇಕು, ಕುಜಗ್ರಹನ ಎಲ್ಲಿರಬೇಕು, ಸೂರ್ಯ ಎಲ್ಲಿರಬೇಕು, ಇವರೆಲ್ಲರೂ ಕೂಡ ಒಂಬತ್ತು ಗ್ರಹಗಳು ಕೂಡ ಇರೋ ಜಾಗದಲ್ಲಿದ್ದರೆ ರಾಜಯೋಗವನ್ನು ಕೊಡ್ತಾರೆ. ಯಾವ ರಾಜಯೋಗದಲ್ಲಿ ಮಗು ಹುಟ್ಟಿರೋ ರಾಜಯೋಗ ಬರುತ್ತೆ. ಅಂಥ ರಾಜಯೋಗದ ಮುಹೂರ್ತ ಬೇಕಂದರೆ ಆರ್ಯವರ್ಧನ ಸಂಸ್ಥೆಗೆ, ಆರ್ಯವರ್ಧನ ಆಫೀಸಿಗೆ ನೀವು ಕಾಣ್ತಿರೋ ತಳ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ನೀವು ಯಾವುದೇ ಊರಲ್ಲಿರಲಿ, ನಿಮಗೆ ವಾಟ್ಸಪ್ಪಲ್ಲಿ ಇಂಥ ಟೈಮಲ್ಲಿ ಮಗು ಹುಟ್ಟರೆ ಇಂಥ ರಾಜಯೋಗ ಬರುತ್ತೆ. ನಿಮ್ಮ ಮನೆಗೆ ನಿಮಗೆ ರಾಜಯೋಗ ಜಾತಕವನ್ನು ಈ ದೇಶದ ಪ್ರೈಮ್ ಮಿನಿಸ್ಟರ್ ಜಾತಕ ಬೇಕಾ, ಈ ಈ ದೇಶದಲ್ಲಿ I A S officer, I P S officer, ಒಂದು ದೊಡ್ಡ ಕಂಪ್ನಿ ಓನರ್ ಆಗಬೇಕಾ, ಅಂಥ ಟೈಮಲ್ಲಿ ಅಂಥ ಗ್ರಹಗಳು ಏನೆಲ್ಲ ಫಲ ಕೊಡ್ತವೆ, ಅಂಥ ಟೈಮಿನ ಮುಹೂರ್ತನ ನಮ್ಮಲ್ಲಿ ಸಿಗೋದ್ರಿಂದ ನೀವು ಫೋನ್ ಮಾಡಿ ಆ ಮುಹೂರ್ತದ ಟೈಮನ್ನ ಟಕ್ ಅಂತ ಕೊಡ್ತೀನಿ. ಖಂಡಿತ ಕೂಡ ಆ ಟೈಮಲ್ಲಿ ಮಗು ಹುಟ್ಟಿದ್ರೆ ರಾಜಯೋಗ ಬರುತ್ತೆ. ಯಾವ ಗಳಿಗೆಯಲ್ಲಿ ಹೊಸ ಮನೆಗೆ ಹೋದರೆ ಯೋಗ ಬರುತ್ತೆ. ಎಲ್ಲ ಮುಹೂರ್ತನೂ ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಒಂದೇ ಕೆಲಸ ಮಾಡಬೇಕಾದ್ರೆ ಕರೆ ಮಾಡಿ, ನಮ್ಮ ಜೊತೆ ಮಾತನಾಡಿ, ನಿಮ್ಮ ಕಷ್ಟವನ್ನು ಹೋಗಲಾಡಿಸಿ. ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತನ್ನವರು ಕೂಡ ಅಷ್ಟೈಶ್ವರ್ಯ ಕೊಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ.